ನೆನ್ಪು ಮಾಡಿ, ನೆನ್ಪು ಮಾಡಿ, ಆರಾಮಾಗಿ ನೆನ್ಪು ಮಾಡಿ. ಬನ್ನಿ, ಆಯ್ತು. ಗೊತ್ತಾಗಿಲ್ಲ. ಸೊ ಇಂದು ಕೊಂಗಳ್ಳಿ ಬೆಟ್ಟಕ್ಕೆ ಪ್ರವೇಶವನ್ನು ಮಾಡಿ ತದನಂತರ ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮಧುಪ್ರಸಾದರವರ ಒಂದು ವಿವಾಹ ಮಹೋತ್ಸವ ಇತ್ತು. ಸೊ ಆದ್ದರಿಂದ ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿರ್ತೀವಿ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನಮ್ಮ ಮಧುಪ್ರಸಾದರವರು ಸೊ ಇಂದು ಅವರ ಒಂದು ವಿವಾಹ ಮಹೋತ್ಸವ ಇರ್ತದೆ. ಕೊಂಗಳ್ಳಿ ಬೆಟ್ಟಕ್ಕೆ ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನವನ್ನು ಪಡೆದು ಸೊ ನಮ್ಮ ಮಧುಪ್ರಸಾದರವ್ರನ್ನ ಒಂದು ಅವರ ಒಂದು ಶುಭ ವಿವಾಹಕ್ಕೆ ಆಗಮಿಸಿರ್ತೇನೆ. ಸೊ ಅವರಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ವತಿಯಿಂದ ಒಂದು ಮಹದೇಶ್ವರರ ಒಂದು ಉಡುಗೊರೆಯನ್ನು ಸಲ್ಲಿಸ್ತಾ ಆ ಮಲೆ ಮಹದೇಶ್ವರ ಇವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋ ಮೂಲಕ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಎಲ್ಲಮ್ಮ ಸ್ವಲ್ಪ ದಾರಿ ಕೊಡಿ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮಧುಪ್ರಸಾದರವರು ಇಂದು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿ ಚಿನ್ನದ ತೇರಿನ ಉತ್ಸವ ಕಾರ್ಯಕ್ರಮವನ್ನ ಆ ಅವರ ಒಂದು ಹಾರೈಕೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ನಮ್ಮ ಚಾನಲ್ನ ಚಂದಾದಾರರು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಒಂದಷ್ಟು ಪರಿಕರಗಳನ್ನು ವಿತರಿಸಿದ್ರು. ಸೊ ಅವರ ಒಂದು ಪುಣ್ಯದ ಕಾರ್ಯದ ಮೇರೆಗೆ ಈ ಒಂದು ವಿಡಿಯೋನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಚಿನ್ನದ ತೇರಿನ ರಥೋತ್ಸವದ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳು ಪಡೆಯಬಹುದು. ಬನ್ನಿ ಸರ್, ಬನ್ನಿ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು.
ಆ?
ಡ್ಯೂಟಿ ಎರಡು ಗಂಟೆ ಲಾಸ್ಟಾ?
ಹೌದು, ಎರಡು ಗಂಟೆಗೆ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು ಟಿ ನರಸೀಪುರದ ಉಲ್ಲಾಸ್ರವರು ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿ ಮಹದೇಶ್ವರರ ಒಂದು ಕೃಪಾಶೀರ್ವಾದನ ಪಡೆದು ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ಗೆ ಅವರದೇ ಆದಂತಹ ಒಂದು ಸಣ್ಣ ಉಡುಗೊರೆಯನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ನಾನು ಸಿಗಲ್ಲ ಅಂಕಲ್ ಅಂದೆ, ಇಲ್ಲ ಸಿಕ್ಕೇ ಸಿಗ್ತಾರೆ ಅಂದ ಅವ್ನು.
ಇಲ್ಲಮ್ಮ, ನಾನು ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು. ಅಲ್ಲಿ ತಪ್ಸರೆ ಅಂತ ಇದೆ, ಅಲ್ಲಿ ಧನುರ್ಮಾಸ ಪ್ರಯುಕ್ತ ಪೂಜೆ ನಡೀತದೆ, ಅದಕ್ಕೆ ಹೋಗ್ಬೇಕಿತ್ತು. ಇದ್ರೊಳಗೆ ಏನಿದೆ ಅಂತ ಗೊತ್ತಿಲ್ಲ, ಸೊ ನೋಡೋಣ. ನಮ್ಮ ಚಾನಲ್ನ ಚಂದಾದಾರರು ಉಲ್ಲಾಸ್, ಟಿ ನರಸೀಪುರದ ಉಲ್ಲಾಸ್ರವರು ಏನು ಈ ಉಡುಗೊರೆಯನ್ನು ನೀಡಿರ್ತಾರೆ. ಅದೇನು ಉಡುಗೊರೆ ಅಂತಲೇ ಕನ್ಫ್ಯೂಸ್ ಆಯ್ತೈತೆ. ಏನು ಬ್ರದರ್ ಅಂತ ಕೇಳಿದೆ, ಹೇಳಲೇ ಇಲ್ಲ. ನೋಡೋಣ. ಏ ಒಂದು ಚಿಕ್ಕ ಹುಡುಗರೇಣ ಅಂತಂದ್ಬಿಟ್ಟ, ಏನೂ ಹೇಳಲಿಲ್ಲ. ಏನು ಉಡುಗೊರೆ ಕೊಟ್ಟಿದ್ದಾನಪ್ಪ, ಇದು ಆಶ್ಚರ್ಯ ನನಗೆ. ಓಹೋ ಹೋ, ಇಲ್ಲೊಂದು ಪ್ಯಾಕಿಂಗಾ? ಓ ಸಾರಿ, ಅದು ಒಂದು ಕೈಯಲ್ಲಿ ತೆಗಿತಾ ಇದ್ದೀನಿ, ಅದರಿಂದ ಸ್ವಲ್ಪ ನಮ್ಗೆ ಯಾರು ವೀಡಿಯೋ ಮಾಡಿಕೊಡೋರಿಲ್ಲ, ನಾನೇ ವೀಡಿಯೋ ಮಾಡಬೇಕು. ಯಾವುದೇ ವೀಡಿಯೋಸ್ ಆಗಲಿ ಎಲ್ಲ ನಂದೇ, ಯಾರು ಮಾಡಿಕೊಡೋರಿಲ್ಲ. ವೀಡಿಯೋ ಮಾಡೋಂಥವ್ರನ್ನ ಒಬ್ಬರನ್ನ ಇರಿಸ್ಕೊಳ್ಳೋಷ್ಟು ಸಾಮರ್ಥ್ಯನೂ ನನಗಿಲ್ಲ. ನೋಡಿ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಉಲ್ಲಾಸ್ರವರು, ಟಿ ನರಸೀಪುರದ ಉಲ್ಲಾಸ್ರವರು ಏನು ವಾವ್, ಯಪ್ಪ, ವಾವ್, ಗ್ರೇಟ್ ಅಪ್ಪ, ಬಹಳ ಸಂತೋಷ ಆಯಿತು. ಆ್ಯಕ್ಚುಲಿ ಆ, ವಿಷ್ಣುವರ್ಧನ್ ಅವರ ಒಂದು ಉಡುಗೊರೆ ಕೊಟ್ಟಿರೋದು ನಿಜಕ್ಕೂ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು. ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಉಡುಗೊರೆಯನ್ನು ನಮ್ಮ ನಂಜನಗೂಡಿನ, ದಯವಿಟ್ಟು ಕ್ಷಮೆ ಇರಲಿ, ಟಿ ನರಸೀಪುರದ ಉಲ್ಲಾಸ್ ಕೆ ಎನ್ ಉಲ್ಲಾಸ್ರವರು ನೋಡಿ ಈ ಒಂದು ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ತಮಗೆಲ್ಲ ಗೊತ್ತು, ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೆಲವೊಂದು ರೀಲ್ಸ್ಗಳಲ್ಲಿ ನಾನು ನನ್ನದೇ ಆದ, ನಾನು ಒಬ್ಬ ಅಭಿಮಾನಿಯಾಗಿ ನನ್ನದೇ ಆದ ಶೈಲಿಯಲ್ಲಿ ನಾನು ವಿಡಿಯೋಗಳನ್ನು ಮಾಡ್ತಾಯಿದ್ದೆ. ಸೊ ಅವರ ಒಂದು ಅಪ್ಪಾಜಿ ಮೇಲಿನ ಒಂದು ಅಭಿಮಾನಕ್ಕೆ ನಾವು ಮಾಡ್ತಕ್ಕಂಥ ವಿಡಿಯೋಗೆ ನೋಡಿ ಅವ್ರು ನೀಡಿರತಕ್ಕಂಥ ಉಡುಗೊರೆ ಅಪಾರವಾದದ್ದು. ಬಹಳ ಬಹಳ ಸಂತೋಷ ಆಗ್ತಾಯಿದೆ, ಬಹಳ ಬಹಳ ಸಂತೋಷ ಆಗ್ತಾಯಿದೆ. ಸೊ ನಾನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಏನು ಈ ಥರದ ಒಂದಷ್ಟು ಫೋಟೋಸ್ಗಳು ಮತ್ತು ಅವ್ರದ್ದೇ ಆದ ಒಂದು ಎಲ್ಲ ತರಹದ ಒಂದು ಸಿದ್ಧತೆಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಇದು ಏನಾಗಿದೆ ಅಂದರೆ ಪ್ರಾಬ್ಲಮ್ಮು ನನಗೆ ನಮ್ಮದು ಮನೆ ಸಂಪೂರ್ಣಗೊಂಡಿಲ್ಲ, ಎಲ್ಲ ಅರ್ಧಂಬರ್ಧ ಆಗೋಗಿದೆ. ಆದ್ದರಿಂದ ನಾನು ಸ್ವಲ್ಪ ಡಿಲೇ ಮಾಡಿದೆ, ಮುಂದಿನ ದಿವಸ ಮಾಡ್ತೀನಿ. ಸೊ ಅದರಲ್ಲಿ ಈ ಉಡುಗೊರೆ ಮೂಲಕ ನೀಡಿರ್ತಕ್ಕಂಥ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ ನೋಡಿ ಬಹಳ ಬಹಳ ಸಂತೋಷ ಆಯಿತು. ಸೊ ಮುಂದಿನ ದಿವಸ ನಾನು ಹೆಚ್ಚೆಚ್ಚು ಇದೇ ತರಹದ ಚಿತ್ರಣಗಳ, ವಿಷ್ಣುವರ್ಧನ್ ಅವರ ಚಿತ್ರಣಗಳನ್ನು ಸೊ ಮುಂದಿನ ದಿವಸ ನಮ್ಮ ಮನೆ ಸಂಪೂರ್ಣಗೊಂಡ ನಂತರ ಖಂಡಿತವಾಗಲೂ ವಿಷ್ಣುವರ್ಧನ್ ಅವರ ಚಿತ್ರಣಗಳನ್ನು ಅಳವಡಿಸ್ತೀನಿ. ಸದ್ಯಕ್ಕೆ ನಮ್ಮ ಉಲ್ಲಾಸ್ರವರು ನೀಡಿರ್ತಕ್ಕಂಥ ವಿಷ್ಣುವರ್ಧನ್ ರವರ ಈ ಒಂದು ಚಿತ್ರಣವನ್ನು ನಮ್ಮ ಕೊಠಡಿಯಲ್ಲಿ ಅಳವಡಿಸ್ತೀನಿ. Thank you, thank you very much.